Scorpio ವೃಶ್ಚಿಕ ರಾಶಿಯವರ ಜನವರಿ ತಿಂಗಳು ಹೇಗಿದೆ ನೋಡೋಣ. ಹ್ಯಾಪಿ ನ್ಯೂ ಇಯರ್, ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ನಿಮಗೆ. ಸೊ ಸ್ವಲ್ಪ ಸಡನ್ ಚೇಂಜಸ್ ಬರುವಂಥ ಸಾಧ್ಯತೆ ಇದೆ. ಆರೋಗ್ಯದ ಕಡೆ ಗಮನನ ಕೊಡಿ, ಕಣ್ಣಿನ ಕಡೆ ಗಮನನ ಕೊಡಿ. ಶನಿ ಮಹಾತ್ಮನಿಗೆ ಚೆನ್ನಾಗಿ ಪೂಜೆನ ಮಾಡಿ. ಜೊತೆಗೆ ಎರಡನೇ ಮನೆ, ಮೊದಲನೇ ಮನೆ ನಿಮ್ಮ ಇನ್ಫ್ಲೂಯೆನ್ಸ್ ನಿಮ್ಮ ಜೊತೆ ಚೆನ್ನಾಗಿರೋ ಹಾಗೆ ನೋಡ್ಕೊಳ್ಳಿ. ಸಾಕಷ್ಟು ಪಾಸಿಟಿವಿಟಿ ಬರುತ್ತೆ, ಸಾಕಷ್ಟು ಬದಲಾವಣೆ ಬರುತ್ತೆ. ನಿಮ್ಮನ್ನ ನೀವು ನಂಬಿ ಅನ್ನುವಂಥದ್ದು ಇದೆ. ನಿಮ್ಮ ಇಂಪ್ರೆಷನ್ ಹೇಗಿದೆ ನಿಮ್ಮ ಮೇಲೆ, ಇದ್ರ ಕಡೆ ಗಮನ ಕೊಡಿ. ಜನಗಳ ಮೇಲೆ ನಿಮ್ಮ ಇಂಪ್ರೆಷನ್ ಹೇಗಿದೆ, ಇದ್ರ ಕಡೆ ಗಮನನ ಕಡಿಮೆ ಮಾಡ್ಕೊಳ್ಳಿ ಅನ್ನುವಂಥದ್ದು ಇಲ್ಲಿ ಇದೆ. ಅದ್ರ ಜೊತೆ ಆ ತುಂಬಾ ಅಚೀವ್ಮೆಂಟ್ ಮಾಡ್ತೀರಾ, ಸಾಕಷ್ಟು ಯಶಸ್ಸನ್ನ ನೋಡ್ತೀರಾ ಅನ್ನುವಂಥದ್ದು ಇದೆ. ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರು ಆಗಿರೋದ್ರಿಂದ ಸ್ವಲ್ಪ ಒಂಚೂರು ಆರೋಗ್ಯದ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಸ್ಪಿರಿಚುವಲ್ ಅವೇಕನಿಂಗ್ ಬರುವಂತಹ ಸಾಧ್ಯತೆಗಳು ಕೂಡ ಇದೆ. So yeah, take care. So fourth Amartha earth mother ಇದ್ದಾರೆ, ಬರ್ನಿಂಗ್ ಮ್ಯಾನ್ ಇದೆ. ಸೊ ಇಲ್ಲಿ ಸ್ವಲ್ಪ ನೆಗೆಟಿವಿಟಿ, ಮುಖವಾಡದ ಮನುಷ್ಯರು, ನಿಮ್ಮ ಪಿತೃದೇವತೆಗಳು, ಸೊ ನೆಗೆಟಿವ್ ಸ್ಪ್ರೆಡ್ ಮಾಡುವಂಥವ್ರು, ಬೇಡದಿರುವಂಥ ನೆನಪುಗಳು ಸಾಕಷ್ಟು ನಿಮ್ಮನ್ನ ಡಿಸ್ಟರ್ಬ್ ಮಾಡ್ತಾ ಇದೆ. ಆ ಡಿಸ್ಟರ್ಬ್ಡ್ ಎನರ್ಜಿಯಿಂದ ನಿಮ್ಮನ್ನ ನೀವು ಒಂದು ಕ್ಲಾರಿಟಿ ಕಡೆಗೆ ಕರ್ಕೊಂಬನ್ನಿ ಅನ್ನುವಂಥದ್ದು ಇದೆ. ಸೊ ಸೈಕಿಕ್ ಒಂದು ಹೀಲಿಂಗ್ ನಿಮಗೆ ಬೇಕಾಗಿದೆ. ಸೊ ನೀವೇನಾದರೂ ಹೀಲರ್ ಆಗಿದ್ರೆ ಸದ್ಯಕ್ಕೆ ನಿಮಗೆ ನೀವು ಹೀಲ್ ಮಾಡ್ಕೊಳ್ಳಿ ಒಂದಷ್ಟು ದಿನ, ಆಮೇಲೆ ಬೇರೆಯವರಿಗೆ ಹೀಲ್ ಮಾಡಿ ಅನ್ನುವಂಥದ್ದು ಕೂಡ ಇದೆ. ಗುಡ್ ಫಾರ್ಚೂನ್ ಇದೆ, ಪ್ರೊಟೆಕ್ಷನ್ ಇದೆ, ನಿಮ್ಮ ಸ್ಕಿಲ್ಲಿಂದ ನಿಮಗೆ ಸಾಕಷ್ಟು ಯಶಸ್ಸು ಸಿಗುತ್ತೆ ಅನ್ನುವಂಥದ್ದು ಇದೆ. ಸಾಕಷ್ಟು ಸೆಲೆಬ್ರೇಷನ್ ಬರುವಂಥ ಸಾಧ್ಯತೆ ಇದೆ. ನಿಮ್ಮ ಪ್ರಾರ್ಥನೆಯ ಫಲವಾಗಿ ನಿಮ್ಮ ಶತ್ರುಗಳು ನಾಶ ಆಗ್ತಾರೆ ಅನ್ನುವಂಥದ್ದು ಕೂಡ ಇದೆ. ಸೊ ಕ್ರಿಯೇಟಿವ್ ವರ್ಕ್ ಏನೋ ಮಾಡ್ತೀರಾ ಅನ್ನುವಂಥದ್ದು ಇದೆ. ಹೊರಾಂಗಣಕ್ಕೆ ಸಂಬಂಧಪಟ್ಟಂಗೆ ಸಾಕಷ್ಟು ಕೆಲಸ ಕಾರ್ಯಗಳು ನಡೆಯುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಎಸ್, ಬೇರೆಯವರಿಗೆ ಸಹಾಯ ಮಾಡಿ ಬೇರೆಯವರ ಮುಖವಾಡ ಕಳ್ಸೋದಕ್ಕೆ ಅನ್ನುವಂಥದ್ದು ಕೂಡ ಇದೆ. ಸಾಕಷ್ಟು ಆಯ್ಕೆಗಳಿದೆ. ಸೊ ಹೇಗೆ ಮಾಡ್ತೀರಾ ನಿಮಗ್ ಬಿಟ್ಟಂಥ ವಿಚಾರ ಅನ್ನುವಂಥದ್ದು ಇದೆ. ಸ್ಪಿರಿಟ್ ಕಡೆಯಿಂದ ನಿಮ್ಗೆ ಸಾಕಷ್ಟು ಮೆಸೇಜಸ್ ಬರುತ್ತೆ, ನಿಮ್ಗೆ ಸಾಕಷ್ಟು ಮಾರ್ಗದರ್ಶನ ಕೂಡ ಸಿಗುತ್ತೆ ಅನ್ನುವಂಥದ್ದು ಇದೆ. ಹಳೆ ನೆನಪುಗಳನ್ನ ಮೆಲುಕು ಹಾಕಿ ಅನ್ನುವಂಥದ್ದು ಇದೆ. ನೆನಪುಗಳನ್ನ ನೆನಪು ತರ್ಸ್ಕೊಳ್ಳಿ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ.
ಸೊ ಮಹಾದೇವ ಶಿವರ ಆಶೀರ್ವಾದ ಇದೆ, ಆದಿಯೋಗಿ ಶಿವನ ಆಶೀರ್ವಾದ ಇದೆ. ಒಂದೊಳ್ಳೆ ಪಾರ್ಟ್ನರ್ ನಿಮ್ಗೆ ಸಿಗ್ತಾರೆ ಅನ್ನುವಂಥದ್ದು ಕೂಡ ಇದೆ. ಸೊ ಯಾ ಗಣೇಶನ ಆಶೀರ್ವಾದದಿಂದ ನಿಮ್ಮ ಜೀವನದಲ್ಲಿ ಇರುವಂಥ ಸಮಸ್ಯೆಗಳೆಲ್ಲವೂ ಕೂಡ ಬಗೆಹರಿಯುತ್ತೆ. ಪಾಪು ಬರುವಂತ ಸಾಧ್ಯತೆ ಇದೆ, ನಿಮ್ಗೆ ವಿಷಜಂತುಗಳ ಭಯ ದೂರ ಆಗುವಂತ ಸಾಧ್ಯತೆ ಇದೆ. ಶ್ರೀರಾಮನ ಆಶೀರ್ವಾದ ಇದೆ, ನಿಮ್ಮ ಗುರುಗಳ ಆಶೀರ್ವಾದ ಕೂಡ ನಿಮ್ಮ ಮೇಲೆ ಇದೆ. ಚಂದ್ರಶೇಖರ ಪಾಹಿ ಮಾಂ, ಚಂದ್ರಶೇಖರ ರಕ್ಷ ಮಾಂ ಅನ್ನುವಂಥದ್ದು ಕೂಡ ಇದೆ. ಚಂದ್ರಶೇಖರ ಶಿವನ ಆಶೀರ್ವಾದನ ಪಡ್ಕೊಳ್ಳಿ. ಈ ಶಿವರಾತ್ರಿ ಒಳಗೆ ನಿಮ್ಗೆ ಹೆಚ್ಚಿನ ಅನುಕೂಲ ಆಗತ್ತೆ ಅನ್ನುವಂಥದ್ದು ಇದೆ. ಗುರುಗಳ ಆಶೀರ್ವಾದದಿಂದ ನಿಮ್ಮ ಜೀವನಕ್ಕೆ ಸಾಕಷ್ಟು ಪಾಸಿಟಿವಿಟಿ ಬರುತ್ತೆ. ಗೌರ್ಮೆಂಟ್ ಕೆಲಸ ಕಾರ್ಯಗಳು ಕೂಡ ನಿಮ್ಮ ಪರವಾಗಿ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಒಳ್ಳೆ ಹುಡುಗ ಬರ್ತಾನೆ, ಇಬ್ರು ಹುಡುಗರು ಬರ್ತಾರೆ ಇನ್ನ. ಸೊ ಆ ಇಬ್ರು ಹುಡುಗರು ನಿಮ್ಮ ಜೀವನದಲ್ಲಿ ಬದಲಾವಣೆನ ತರ್ತಾರೆ. ಇಬ್ರಲ್ಲಿ ಯಾರು ನಿಮ್ಗೆ ಇಷ್ಟ ಆಗುತ್ತೋ ಅವ್ರನ್ನ ಮದ್ವೆ ಆಗಿ, ಯಾರು ನಿಮ್ಗೆ ಇಷ್ಟ ಆಗೋದಿಲ್ವೋ ಅವ್ರನ್ನ it's okay, move on ಮಾಡಿ. ಓಕೆ, ಸೊ ಪಾಪು ಬರುತ್ತೆ, ಅದ್ರ ಬಗ್ಗೆ ಚಿಂತೆ ಬೇಡ. ನಿಮ್ಮ ಬ್ಲಡ್ ಚೆಕಪ್ನ ಸರಿಯಾಗಿ ಮಾಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ನಿಮ್ಮ ಬೆಳೆಗಳು ಚೆನ್ನಾಗಿ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ, ಮೂಡ್ ಸ್ವಿಂಗ್ಸ್ ಇಂದ ಹೊರಗೆ ಬನ್ನಿ ಅನ್ನುವಂಥದ್ದು. ನಿಮ್ಮ ಸಮಸ್ಯೆಗಳೆಲ್ಲ ಅಂತ್ಯ ಆಗಿದೆ, ಎಂಡಿಂಗ್ ಸಿಚುವೇಶನ್ ಅಲ್ಲಿ ಇದೆ. ಸೊ ಖಂಡಿತ ಒಂದು new beginning two thousand twenty four ಅಲ್ಲಿ ನೀವು ನೋಡ್ತೀರಾ ಅನ್ನುವಂಥದ್ದು ಇದೆ. ಸಾಕಷ್ಟು ಸಡನ್ ಚೇಂಜಸ್ ನಿಮ್ಮ ಜೀವನಕ್ಕೆ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಮನೆ ದೇವರ ಆಶೀರ್ವಾದನ ಪಡ್ಕೊಳ್ಳಿ. ಗೌರ್ಮೆಂಟ್ ಕೆಲಸ ಕಾರ್ಯಗಳು ನಿಮ್ಮ ಪರವಾಗಿ ಆಗುವಂಥದ್ದು, ನಿಮ್ಗೆ ಗೌರ್ಮೆಂಟ್ ಹುದ್ದೆ ಬರುವಂತಹ ಸಾಧ್ಯತೆಗಳು ಕೂಡ ಇದೆ. ಅಮಾವಾಸ್ಯೆ ತುಂಬಾ ಇಂಪಾರ್ಟೆಂಟ್ ಕೂಡ ಇದೆ. ಚಂದ್ರಮನ ಅಮಾವಾಸ್ಯೆ ಕೂಡ ನಿಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆನ ತರುತ್ತೆ. ಜೊತೆಗೆ ಹೊಸ ಗಾಡಿ ಖರೀದಿ ಮಾಡ್ತೀರಾ, ಹೊಸ ಜಾಗಕ್ಕೆ ಪ್ರಯಾಣ ಬೆಳೆಸ್ತೀರಾ, ಬೇರೆ ಊರಿಗೆ ಬೇರೆ ದೇಶಕ್ಕೆ ಹೋಗುವಂಥದ್ದು, ಬೇರೆ ಕಡೆಯಿಂದ ನಿಮ್ಗೆ ಆ ಸಂತಾಪ ಸೂಚಕ ಪತ್ರ ಏನೋ ಒಂದು ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ನ್ಯೂ ಬಿಗಿನಿಂಗ್ ಇದೆ ಅನ್ನುವಂಥದ್ದು. ಈ ವರ್ಷ ಕೂಡ ನಾವು ಯಾವುದೋ ಒಂದು ಗುರುಗಳನ್ನ ಕಳ್ಕೊಳ್ತೀವಿ ಅಂತ ಇಲ್ಲಿ ಇದೆ. ಸೊ ಸ್ವಲ್ಪ ಆರೋಗ್ಯದ ಕಡೆ ಗಮನನ ಕೊಟ್ಟು ಚಕ್ರ ಬ್ಯಾಲೆನ್ಸ್ ಮಾಡ್ಕೊಳ್ಳಿ. ಗೌರ್ಮೆಂಟ್ ಜಾಬಲ್ಲಿ ಇರೋರಿಗೆ ಒಳ್ಳೇದಾಗತ್ತೆ. ಜೊತೆಗೆ ಒಳ್ಳೆ ಗೌರ್ಮೆಂಟ್ ಜಾಬಲ್ಲಿ ಇರುವಂಥ ಹುಡುಗ ಅಥವಾ ರಾಜಕೀಯದಲ್ಲಿ ಇರುವಂಥ ಹುಡುಗ ಬರ್ತಾನೆ, ಮದುವೆ ಆಗುವಂಥ ಸಾಧ್ಯತೆಗಳು ಇದೆ. ನಿಮ್ಮ ಜೀವನ ನಿಮ್ಮಿಷ್ಟ. ಸಡನ್ ಆಗಿ ಇಲ್ಲಿ ನಿಮಗೆ ಅವೇಕನಿಂಗ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ.
ಬಹಳಷ್ಟು ಜನ ನಿಮ್ಮನ್ನ ಸೋಷಿಯಲ್ ಮೀಡಿಯಾಲಿ ನೋಡ್ತಾ ಇದ್ದಾರೆ, ಸ್ವಲ್ಪ ಹುಷಾರಾಗಿ ಇರಿ ಅನ್ನುವಂಥದ್ದು. ಬಿಟ್ಟು ಹೋದವರು ಮತ್ತೆ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಬಿಟ್ಟು ಹೋದವರು ನಿಮ್ಮನ್ನ ಚೆಕ್ ಮಾಡ್ತಾ ಇದ್ದಾರೆ ಸೋಷಿಯಲ್ ಮೀಡಿಯಾಲಿ ಅನ್ನುವಂಥದ್ದು. ಒಂದಷ್ಟು ಆನ್ಲೈನ್ ಪೇಪರ್ ವರ್ಕ್ ಏನಾದರೂ ಮಾಡೋದಿದ್ರೆ ಸ್ವಲ್ಪ ಹುಷಾರಾಗಿ ಮಾಡಿ ಅನ್ನುವಂಥದ್ದು ಇದೆ. ಹೊಸ ಕೆಲಸ ಸಿಗುವಂಥ ಸಾಧ್ಯತೆ ಇದೆ, ಹೊಸ ದುಡ್ಡು ಬರುವಂಥ ಸಾಧ್ಯತೆ ಇದೆ. ಸೊ ಹೊಸ ಕೆಲಸ ಮಾಡೋದಾ ಅಥವಾ ಜೀವನನೇ ಬಿಟ್ಬಿಡೋದಾ ಅಂತ ಯೋಚನೆ ಮಾಡ್ತೀರಾ? ಹಾಗೆಲ್ಲ ಯಾಕೆ ಯೋಚನೆ ಮಾಡ್ತೀರಾ? ಜೀವನ ನಿಮ್ಗೆ ಸಾಕಷ್ಟು ಕಲ್ಸ್ಕೊಟ್ಟಿದೆ, ಸಾಕಷ್ಟು ಅವಕಾಶನ ಕೊಟ್ಟಿದೆ. ಈ ಸಂಕ್ರಾಂತಿ ಕಳೆದ ಮೇಲೆ ಇನ್ನ ಹೆಚ್ಚಿನ ಒಳ್ಳೇದು ನಿಮ್ಮ ಜೀವನಕ್ಕೆ ಬರುತ್ತೆ. ಹಾಗಾಗಿ ಹೆಚ್ಚು ತಲೆ ಕೆಡ್ಸ್ಕೊಂಬೇಡಿ. ಫ್ಯಾಮಿಲಿ ಸಪೋರ್ಟ್ ಸಿಕ್ಕಿಲ್ಲ ಅಥವಾ ಲೈಫಲ್ಲಿ ಏನು ಸಾಧನೆ ಮಾಡಕ್ ಹೋಗಿಲ್ಲ, ಆಗ್ಲಿಲ್ಲ, ಎಲ್ಲ ಕೆಲಸ ಕಾರ್ಯಗಳು ಅಡ್ಡಿ ಆಯ್ತು, ನನ್ನ ಜೀವನ ಇಷ್ಟೇನಾ ಅಂತ ಚಿಂತೆ ಮಾಡಬೇಡಿ. ಇದುವರೆಗೂ ಇದ್ದಿದ್ದು ನಿಮ್ ಜೀವನ ಅಲ್ಲ, ಜೀವನದ ಪಾಠಗಳು. ಇನ್ನು ಮುಂದೆ ನಿಮ್ಮ ನಿಜವಾದ ಜೀವನನ ನೀವು ನೋಡ್ತೀರಾ. ಹೊಸ ಮನೆಗೆ ಹೋಗುವಂತ ಸಾಧ್ಯತೆ ಇದೆ, ಹೊಸ ವ್ಯಕ್ತಿ ನಿಮ್ಮ ಜೀವನಕ್ಕೆ ಬರುವಂತ ಸಾಧ್ಯತೆ ಇದೆ. ನಿಮ್ಮ ಮದ್ವೆ ಇರ್ಬೋದು, ನಿಮ್ಮ ಫ್ರೆಂಡ್ಸ್ ಮದ್ವೆ ಇರಬಹುದು, ಅಥವಾ ನಿಮ್ಮ ರಿಲೇಟಿವ್ಸ್ ಮದ್ವೆ ಫಂಕ್ಷನ್ಸ್ನ ಅಟೆಂಡ್ ಮಾಡ್ತೀರಾ, ಸಾಕಷ್ಟು ಪಾರ್ಟಿಗಳನ್ನ ಅಟೆಂಡ್ ಮಾಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ರಿಲೇಶನ್ಶಿಪ್ ಎಂಡ್ ಆಯ್ತು, ಸೊ ಕಂಫರ್ಟ್ ಝೋನಿಂದ ಹೊರಗೆ ಬರುವಂಥ ಟೈಮ್ ಬಂದಾಯ್ತು. ಸೊ ಹೊಸ ಜೀವನ, ಹೊಸ ವ್ಯಕ್ತಿ, ಹೊಸ ಬದುಕು, ಹೊಸ ಲೈಫ್ ನಿಮ್ಮದಾಗಿದೆ. ಅದನ್ನ ಉಳಿಸ್ಕೊಳ್ಳುವಂಥ ಪ್ರಯತ್ನಕ್ಕೆ ಕೈ ಹಾಕಿ. ಹಳೇದ್ರ ಬಗ್ಗೆ ಯೋಚನೆ ಮಾಡೋದನ್ನ ಬಿಟ್ಟು ಹಾಕಿ. ಹಳೇದು ನಿಮ್ಮ ಜೀವನದಲ್ಲಿ ಸದ್ಯಕ್ಕೆ ಬೇಡದಂಥ ವಿಚಾರ, ಬೇಡದಂಥ ಟಾಪಿಕ್. ಸೊ ನೀವೇ ಇಲ್ಲಿ ಮೂವ್ ಆನ್ ಆಗ್ಬೇಕಾಗಿದೆ, ಆಗ್ಬಿಡಿ ಅನ್ನುವಂಥದ್ದು ಕೂಡ ಇದೆ. ಓಕೆ, ಸೊ ಅಟ್ರಾಕ್ಷನ್ ಇದೆ ಅಷ್ಟೇ. ಸೊ ಅಟ್ರಾಕ್ಷನ್ ಇಂದ ಹೊರಗೆ ಬನ್ನಿ ಅನ್ನುವಂಥದ್ದು ಇದೆ. ಪಾಸ್ಟ್ ಲೈಫ್ ರಿಲೇಶನ್ಶಿಪ್ ಇದೆ ಅನ್ನುವಂಥದ್ದು ಇದೆ. Pay attention to red flag ಅಂತ ಇದೆ. ನಿಮ್ಮ ಲವ್ ಲೈಫಲ್ಲಿ ಒಂದು ಎಚ್ಚರಿಕೆಯ ಗಂಟೆ ಇದೆ, ಸ್ವಲ್ಪ ಹುಷಾರಾಗಿ ಇರಿ. ಅವಾಗಿಂದ ಅದನ್ನೇ ಹೇಳ್ತಾ ಇದ್ದೀನಿ ನಾನು, ರಿಲೀಸ್ your X ಅಂತ. So pay attention to the red flag ಅಂತ. ಸೊ ಮಿಕ್ಕಿದ್ದು ನಿಮಗ್ ಬಿಟ್ಟಂಥ ವಿಚಾರ. ಇದೊಂದು ಜನರಲ್ ರೀಡಿಂಗ್ ಇದೆ. ಸೊ ಚಿಲ್ಡ್ರನ್ ಬಗ್ಗೆ, ಮಕ್ಕಳ ಬಗ್ಗೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ. ಆದಷ್ಟು ಬೇಗ ನಿಮ್ಮ ಲವ್ ಲೈಫಲ್ಲಿ ಬದಲಾವಣೆ ಬರುತ್ತೆ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಸೊ ಎಸ್, ಅವರು ನಿಮ್ಮ ಜೀವನಕ್ಕೆ ಬರುವಂಥ ಸಾಧ್ಯತೆ, ಹೊಸ ಪ್ರೀತಿ ಇರ್ಬೋದು, ಮ್ಯಾರೇಜ್ ಆಫರ್ ಇರ್ಬೋದು, ಎಲ್ಲವೂ ಕೂಡ ಪಾಸಿಟಿವ್ ಆಗಿ ನಿಮ್ಮ ಜೀವನಕ್ಕೆ ಬರುತ್ತೆ ಅನ್ನುವಂಥದ್ದು ಎಸ್ ಇದೆ. ಸೊ ಸರಿಯಾದ ಸಮಯ ಇದೆ, ಮುಂದುವರಿಸಿ, ಜಾಸ್ತಿ ಚಿಂತೆ ಮಾಡಕ್ ಹೋಗಬೇಡಿ. ನೀವು ರೈಟ್ ಡೈರೆಕ್ಷನ್ ಅಲ್ಲಿ ಹೋಗ್ತಾ ಇದ್ದೀರಾ ಅಂತ ಇಲ್ಲಿ ಇದೆ.
ಏಯ್ಟೀನ್ ಏಯ್ಟೀನ್ ಇದೆ. ಪಾಸಿಟಿವ್ ಥಿಂಕಿಂಗನ್ನು ಮಾಡಿ, ಇದರಿಂದ ನಿಮಗೆ ಹೆಚ್ಚು ಅನುಕೂಲ ಆಗತ್ತೆ ಅನ್ನುವಂಥದ್ದು ಇದೆ. ತ್ರಿಬಲ್ ಸೆವೆನ್ ನಿಮಗೆ ಲಕ್ ಇದೆ. ಸೊ ಇಂ ಎಂಪವರ್ಮೆಂಟ್ ಇದೆ. ಥರ್ಟೀನ್ ತರ್ಟೀನ್ ಇದೆ. ಟೆನ್ ಟೆನ್ ಗ್ರೋತ್ ಇದೆ. ಲೆವೆನ್ ಲೆವೆನ್ ಮ್ಯಾನಿಸ್ಟಿ ಮ್ಯಾನಿಫೆಸ್ಟೇಷನ್ನ ಹೇಳ್ತಾ ಇದೆ. ಸೊ ಸಾಕಷ್ಟು ಪಾಸಿಟಿವಿಟಿ ನಿಮ್ಮ ಜೀವನದಲ್ಲಿ ಈ ಒಂದು ಜನವರಿಯಿಂದ ಶುರು ಆಗೋದ್ರಲ್ಲಿ ಇದೆ. ಅದನ್ನ ಹಾಗೆ ಕಂಟಿನ್ಯೂ ಆಗಿ ಮಾಡ್ಕೊಂಡು ಹೋಗಿ. ಹೊಸ ವರ್ಷಕ್ಕೆ ನಮ್ಮ ಎಲ್ಲರ ಗುರುಗಳಿಂದ, ಬಾಬಾರಿಂದ ಏನ್ ಗೈಡೆನ್ಸ್ ಇದೆ ನೋಡೋಣ. ಸೊ ರಿಮೈನ್ ಸೆಂಟರ್, ಶ್ರದ್ಧಾ ಭಕ್ತಿ ಇರ್ಲಿ ಅನ್ನುವಂಥದ್ದು ಇದೆ. ನಗ್ನಗ್ತಾ ಇರಿ ಅನ್ನುವಂಥದ್ದು ಕೂಡ ಇದೆ. ಸೊ ಎಕ್ಸ್ಪೆಕ್ಟ್ ಮಿರಾಕಲ್ನ ಎಕ್ಸ್ಪೆಕ್ಟ್ ಮಾಡಿ ಅನ್ನುವಂಥದ್ದು ಇದೆ. ಸೊ ನಿಮ್ಮನ್ನ ನೀವು ಪ್ರೀತಿ ಗೌರವದಿಂದ ಕಾಣಿ ಅನ್ನುವಂಥದ್ದು. ತುಂಬಾ ಕಾರ್ಡ್ ಯಾಕೋ ಎನರ್ಜಿ ಸರೆಂಡರ್ ಆಗ್ತಾ ಇತ್ತು, ಹಾಗಾಗಿ ಸೊ ಸದ್ಯಕ್ಕೆ ಗುರುಗಳಿಗೆ ಸರೆಂಡರ್ ಮಾಡಿ ಅನ್ನುವಂಥದ್ದು ಕೂಡ ಇದೆ. ಸೊ ಫ್ಲೋ ವಿತ್ ಲೈಫ್ ಅಂತ ಇದೆ. ಅಗೇನ್ ಒನ್ ಇದೆ. ಟ್ವೆಂಟಿ ತ್ರೀ ಇಂಪ್ರೆಷನ್ ಏನಿದೆ, ಟ್ವೆಂಟಿ ತ್ರೀಗೆ ಒನ್ ಅನ್ನು ಆ್ಯಡ್ ಮಾಡಿದ್ರೆ ಟ್ವೆಂಟಿ ಫೋರ್ ಆಯಿತು. ಸೊ ಅಗೇನ್ ಇಲ್ಲಿ ನಿಮಗೆ ಹೇಳ್ತಾ ಇರೋದು ಅಷ್ಟೇನೆ, ಜೀವನ ಹೇಗೆ ಕರ್ಕೊಂಡು ಹೋಗುತ್ತೋ ಹಾಗೆ ಹೋಗಿ ವಾಸ್ತವದಲ್ಲಿ ಇರಿ ಅಂತ. ಸೊ ಒಂದಷ್ಟು ಲೆಟರ್ಸ್ ನೋಡುವ. ಎಸ್ ಇ ಆರ್ ಸರೆಂಡರ್ ಮಾಡಿ. H K Q D H D K O N H O X ಇದೆ. ಓಕೆ, ಸೊ ಸ್ವಲ್ಪ ಅವಾಯ್ಡ್ ಮಾಡಿ ಎಸ್ ಇ ಎಕ್ಸ್ ಅನ್ನ ಅನ್ನುವಂಥದ್ದು ಕೂಡ ಇದೆ. ನಿಯರ್ ಫ್ಯೂಚರಲ್ಲಿ ಸಮಥಿಂಗ್ ಏನೋ ನಡೆಯೋದ್ರಲ್ಲಿ ಇದೆ. ತಲೆ ಬಗ್ಗೆ ಸ್ವಲ್ಪ ಎಚ್ಚರಿಕೆನ ವಹಿಸಿ ಅನ್ನುವಂಥದ್ದು ಕೂಡ ಇದೆ. ಸೊ ಹೆಲ್ಮೆಟ್ ಹಾಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಓಕೆ, ಸ್ವಲ್ಪ I don't know, but something ಎನ್ನ ಝೀನಾ ಇದು, I think Z Z Z G X S E R N H Q H D K O Z ಇದೆ. ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ. ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ವಾಗ್ದೇವಿ ಕನ್ನಡ ಚಾನಲ್ನ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ. ಜೊತೆಗೆ ವಸುದೈವಕ ಕುಟುಂಬ, ವಾಗ್ದೇವಿ ಕುಟುಂಬದ ಪ್ರತಿಯೊಬ್ಬರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. ಹೇಳೋಣ ಎಲ್ಲರೂ ಒಟ್ಟಾಗಿ ಜೈ ಶ್ರೀರಾಮ್.